ಹಾಯ್ ಸ್ಪರ್ಧಾರ್ಥಿಗಳೇ, ಇಂದಿನ ನೋಟಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ನೋಟಿಫಿಕೇಶನ್ ಏನಂದರೆ, ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದಿಂದ SC ಅಭ್ಯರ್ಥಿಗಳಿಗೆ PSI ಸಂಬಂಧಪಟ್ಟಿದ್ದ ಪೂರ್ವ ತರಬೇತಿಯನ್ನು ಉಚಿತವಾಗಿ 3 ತಿಂಗಳ ಕಾಲ ನೀಡಲು ಯೋಜಿಸಿದೆ. ಅದೇ ರೀತಿ ಈ ಯೋಜನೆಯನ್ನು ಅಭ್ಯರ್ಥಿಗಳು ಪಡೆಯಲು, ಅಂದರೆ ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳು ಪಡೆಯಲು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಮತ್ತು ಏಜ್ ಲಿಮಿಟ್ ಏನು ಮತ್ತು ಯಾವ ರೀತಿ ಕ್ವಾಲಿಫಿಕೇಷನನ್ನು ಹೊಂದಿರಬೇಕಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ ಯಾವ ರೀತಿ ಡೀಟೇಲ್ಸನ್ನು ನೀಡ್ಯಾರಂದ್ರೆ. ನೋಡ್ರಿ, ಇದು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮಾತ್ರ ಸಂಬಂಧಿಸಿದ ತರಬೇತಿಯಾಗಿದ್ದು, ಇದು PSIಗೆ ತಕ್ಕಂಥ ಪೂರ್ವ ತರಬೇತಿಯನ್ನು ನೀಡ್ತದೆ. ಇದು ಟೈಮಿಂಗ್ ಬಂದ್ಬಿಟ್ಟು 90 ದಿನಗಳ ವಸತಿ, ಅಂದರೆ ನಿಮಗೆ ಉಳಿದುಕೊಳ್ಳಲು ಅವಕಾಶವಿರುತ್ತದೆ. ಇದು 3 ತಿಂಗಳ ತರಬೇತಿಯಾಗಿರ್ತದೆ. ನೋಡ್ರಿ, 2025-26ನೇ ಸಾಲಿನ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯ ಪೂರ್ವ ವಸತಿಯುತ ತರಬೇತಿಗೆ ನೀಡುವ ಸಂಬಂಧ ಅರ್ಹತೆ ಬಗ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡ್ರಿ, ತರಬೇತಿಯಲ್ಲಿ ಯಾವ ರೀತಿ ಅಭ್ಯರ್ಥಿಗಳಿಗೆ ತರಬೇತಿಯನ್ನು ನೀಡ್ತಾರಂದ್ರೆ ನೋಡ್ರಿ, ಮೊದಲನೇದಾಗಿ ದೈಹಿಕ ಚಟುವಟಿಕೆ ಅಂದರೆ ರನ್ನಿಂಗ, ಜಂಪಿಂಗ, ಹೈ ಜಂಪ, ಶಾಟ್ಪುಟ ಮತ್ತು ಡ್ರಿಲ್ ಮಾಡಿಸ್ತಾರೆ. ಮತ್ತು ತರಗತಿ ತರಬೇತಿ ಇರುತ್ತೆ. ದಿನಕ್ಕೆ 3 ಬಾರಿ ಊಟದ ವ್ಯವಸ್ಥೆ ಕೂಡ ಅಲ್ಲೇ ಇರ್ತದೆ. ಇದು ಯಾವುದೇ ರೀತಿಯ ವೆಚ್ಚ ಇರುವುದಿಲ್ಲ. ನೋಡ್ರಿ, ವಯಸ್ಸು ಬಂದುಬಿಟ್ಟು ಕನಿಷ್ಠ 21 ವರ್ಷ ಆಗಿರಬೇಕು ಮತ್ತು ಗರಿಷ್ಠ 31 ವರ್ಷದ ಒಳಗಿನ ಅಭ್ಯರ್ಥಿಗಳಿಗೆ ಇದಕ್ಕೆ ಅಪ್ಲಿಕೇಶನನ್ನು ಹಾಕೋಕೆ ಅವಕಾಶ ಐತಿ. ನೀವು ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಹಾಕ್ಬೋದಾಗಿರ್ತದೆ. ನೋಡ್ರಿ, ಯಾವುದೇ ಅಭ್ಯರ್ಥಿ ಡಿಗ್ರಿಯನ್ನು ಮುಗಿಸಿರ್ಬೇಕು. ಡಿಗ್ರಿ ಮುಗಿಸಿದ ಅಭ್ಯರ್ಥಿ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಮತ್ತು ಇನ್ನು ಈಗಾಗಲೇ ಸೇವೆಯಲ್ಲಿ ಇರುವ ಅಭ್ಯರ್ಥಿಗಳಿಗೆ ಕೂಡ ತರಬೇತಿಯನ್ನು ನೀಡ್ತಾರೆ. ನೋಡ್ರಿ, ಅವರು ಸೇರಿದ 5 ವರ್ಷ ಸೇವೆಯನ್ನು ಸಲ್ಲಿಸಿದರೆ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಮತ್ತು ಅಭ್ಯರ್ಥಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾವ ರೀತಿ ಸಾಮಾನ್ಯ ರೀತಿ ಇರ್ಬೇಕಂದ್ರೆ, ಅಭ್ಯರ್ಥಿ ಕರ್ನಾಟಕದ ರಾಜ್ಯದ ನಿವಾಸಿ ಆಗಿರ್ಬೇಕು. ಮತ್ತು ಅಭ್ಯರ್ಥಿ ಪ್ರಾರಂಭವಾದ ದಿನಾಂಕದಲ್ಲಿ ಅಪ್ಲಿಕೇಶನನ್ನು ಹಾಕಿರಬೇಕು. ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಇರಬೇಕಾಗಿರ್ತದೆ. ಮತ್ತಿನ್ನು ಅಭ್ಯರ್ಥಿಯ ವಾರ್ಷಿಕ ಆದಾಯ ಮೂಲ ಆದಾಯ ಮೂಲಗಳಿಂದ 5 ಲಕ್ಷ ಮೀರಿರಬಾರ್ದು. ಅಂದರೆ ನಿಮ್ಗೆ ಇನ್ಕಮ್ ವಾರ್ಷಿಕ 5 ಲಕ್ಷದ ಒಳಗಿದ್ರೆ ಈ ಯೋಜನೆಯ ಸವಲತ್ತನ್ನು ಪಡಿಬಹುದಾಗಿರ್ತದೆ. ಮತ್ತಿನ್ನು ಅಭ್ಯರ್ಥಿಗಳಿಗೆ ಹೈಟ್ ಮತ್ತು ವೇಟ್ ಯಾವ ರೀತಿ ಇದ್ರೆ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಂದ್ರೆ ನೋಡ್ರಿ, ಇದರಲ್ಲಿ ಯಾವುದೇ ರೀತಿಯ ಪರೀಕ್ಷೆ ಇರಾಗಲ್ಲ. ಓನ್ಲಿ ಅಭ್ಯರ್ಥಿಗಳನ್ನು ಫಿಸಿಕಲ್ ಮೂಲಕ ಡೈರೆಕ್ಟಾಗಿ ನೇಮಕ ಮಾಡ್ಕೋತಾರೆ. ನೋಡ್ರಿ, ಎತ್ತರ ಅಭ್ಯರ್ಥಿದು ಪುರುಷರದಾಗಿದ್ರೆ 168 ಸೆಂಟಿಮೀಟರ್ ಇರಬೇಕು ಮತ್ತು ಮಹಿಳಾ ಅಭ್ಯರ್ಥಿಗಳಾಗಿದ್ದರೆ ಅವರಿಗೆ 157 ಸೆಂಟಿಮೀಟ್ರ್ ಹೈಟ್ ಇರಬೇಕು. ಇನ್ನು ತೂಕ ಬಂದ್ಬಿಟ್ಟು ಮಹಿಳೆಗೆ 45 ಕೆಜಿ ತೂಕ ಆಗಿರಬೇಕು. ಇನ್ನು ಅಭ್ಯರ್ಥಿಗೆ ಅಂದರೆ ಪುರುಷ ಅಭ್ಯರ್ಥಿಗೆ ಕನಿಷ್ಠ 86 ಸೆಂಟಿಮೀಟ್ರ್ ಚೆಸ್ಟ್ ಇರಬೇಕು. ಆಯ್ಕೆ ವಿಧಾನ ಏನೈತಿಲ್ಲ, ಓನ್ಲಿ ಫಿಸಿಕಲ್ ಮೂಲಕ ಮಾತ್ರ ಆಯ್ಕೆ ಮಾಡ್ಕೊಳ್ಳಾಗ್ತದೆ. ಯಾವುದೇ ರೀತಿ ಪರೀಕ್ಷೆ ಇರುವುದಿಲ್ಲ. ನೀವು ಅಪ್ಲಿಕೇಶನನ್ನು ನೋಡ್ರಿ, ಅಫಿಷಿಯಲ್ ವೆಬ್ಸೈಟ್ ಅಂದರೆ igccd.karnataka.government.inಗೆ ಹೋಗಿ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಈಗಾಗಲೇ ಅಪ್ಲಿಕೇಶನ್ ಪ್ರಾರಂಭವಾಗಿದ್ದು, ನೀವು ಕೊನೆಯ ದಿನಾಂಕ ಬಂದುಬಿಟ್ಟು 12/09/2025 ಕೊನೆಯ ದಿನಾಂಕ ಆಗಿರ್ತದೆ. ನೀವು ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಹಾಕ್ಬೋದಾಗಿರ್ತದೆ ನೋಡ್ರಿ. ಇನ್ನು ತರಬೇತಿ ನಿಯಮ ಮತ್ತು ಷರತ್ತುಗಳು ಯಾವ ರೀತಿ ಅದ ಅಂತ ನೋಡ್ರಿ. ಯಾವ ಅಭ್ಯರ್ಥಿ ಸಲ್ಲಿಸಿದ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿ ಆಯ್ಕೆ ಮಾಡಿದ ಯಾವ ವಿಭಾಗ ಅಭ್ಯರ್ಥಿ ಅರ್ಜಿಯನ್ನು ಸಲ್ಲಿಸಿರ್ತಾರ, ಅದೇ ವಿಭಾಗಕ್ಕೆ ಅಭ್ಯರ್ಥಿಯನ್ನು ತರಬೇತಿಯನ್ನು ನೀಡಲಾಗ್ತದೆ. ಮತ್ತು ಅಭ್ಯರ್ಥಿಯು ತರಬೇತಿ ವಿಭಾಗವನ್ನು ಬದಲಾಯಿಸುವ ಹಕ್ಕು ಇಲಾಖೆ ಇರ್ತದೆ. ಇನ್ನು ಅಭ್ಯರ್ಥಿಯು ತರಬೇತಿ ಎಲ್ಲ ನಿಯಮಗಳು ಮತ್ತು ನಿಬಂಧನೆಗಳು ಪಾಲಿಸಬೇಕು ಮತ್ತು ಅಭ್ಯರ್ಥಿ ವೇಳಾಪಟ್ಟಿಯನ್ನು ನಿರ್ವಹಿಸಬೇಕು. ತರಬೇತಿಯ ನಿಯಮಗಳನ್ನು ಪಾಲಿಸದಿದ್ದರೆ ಅಭ್ಯರ್ಥಿಯನ್ನು ಅನರ್ಹಗೊಳಿಸುವ ಹಕ್ಕು ಕೂಡ ಇಲಾಖೆಗೆ ಇರ್ತದೆ. ಇನ್ನು ತರಬೇತಿ ಸಂಸ್ಥೆ ಅಧ್ಯಾಪಕ ಸದಸ್ಯರು ಅಥವಾ ಬೋಧಕರ ಕಡೆ ಅವಿಧೇಯತೆಯಿಂದ ಅಥವಾ ದುರ್ನಡತೆಯಿಂದ ಪ್ರದರ್ಶಿಸಿದರೂ ಕೂಡ ಅಭ್ಯರ್ಥಿಗಳನ್ನ ಅನರ್ಹಗೊಳಿಸುವ ರೈಟ್ಸ ಇಲಾಖೆಗೆ ಇರ್ತದೆ. ಇನ್ನು ಅಭ್ಯರ್ಥಿಗಳಿಗೆ 90 ದಿನಗಳ ಪೂರ್ಣ ತರಬೇತಿ ಪೂರ್ಣಗೊಳಿಸಬೇಕು ಹಾಗೂ ತರಬೇತಿ ಆವರಣದಿಂದ ಹೊರಗೆ ಹೋಗಲು ಅವಕಾಶ ಇರಂಗಿಲ್ಲ. ಅಂದರೆ ಇದು 3 ತಿಂಗಳ ಉಚಿತ ತರಬೇತಿ ಆಗಿದ್ದು, 3 ತಿಂಗಳ ಕಡ್ಡಾಯವಾಗಿ ಇಲ್ಲಿ ಇರಬೇಕಾಗಿರ್ತದೆ. ಯಾವುದೇ ರೀತಿಯ ಹೊರಗಡೆ ಹೋಗೋಕೆ ಅವಕಾಶ ಇರುವುದಿಲ್ಲ. ಇನ್ನು ಕೊನೆಯದಾಗಿ ನೋಡ್ರಿ, ತರಬೇತಿ ಅವಧಿಯಲ್ಲಿ ಯಾವುದೇ ಗಾಯಗಳು ಅಥವಾ ಅಹಿತಕರ ಘಟನೆಗಳು ಸಂಭವಿಸಿದಲ್ಲಿ ತರಬೇತಿಯ ಸಂಸ್ಥೆ ಅಥವಾ ಇಲಾಖೆ ಜವಾಬ್ದಾರಾಗಿರುವುದಿಲ್ಲ. ನೋಡ್ರಿ, ನೀವು ಫಿಸಿಕಲ್ಲ ಓಡಾಡುವಾಗ ನಿಮ್ಗೆ ಏನಾದರೂ ಗಾಯಗಳಾಗಿದ್ರೆ ಅದಕ್ಕೆ ಯಾವುದೇ ರೀತಿ ಇಲಾಖೆ ಸಂಬಂಧಿಸಿರುವುದಿಲ್ಲ ಅಂತ ಅವರು ಹೇಳ್ತಾರೆ. ನೋಡ್ರಿ, ತುರ್ತು ಸಂದರ್ಭದಲ್ಲಿ ಅಭ್ಯರ್ಥಿಯು ತರಬೇತಿ ಸಂಸ್ಥೆ ಮತ್ತು ಇಲಾಖೆ ಅನುಮತಿಯೊಂದಿಗೆ ತರಬೇತಿ ಆವರಣದಿಂದ ಹೊರಗೆ ಹೋಗ್ಬೋದು. ನೋಡ್ರಿ, ಏನ ಎಮರ್ಜೆನ್ಸಿ ಅಭ್ಯರ್ಥಿಗೆ ಹೋಗಬೇಕಾಗಿದ್ರೆ ಅಭ್ಯರ್ಥಿ ಇಲಾಖೆಯಿಂದ ಅನುಮತಿ ಪಡೆದುಕೊಂಡ ಹೋಗಬೇಕಾಗಿರ್ತದೆ. ಯಾವುದೇ ರೀತಿ ಹಾಗೆ ಹೋಗಲು ಅವಕಾಶ ಇರುವುದಿಲ್ಲ. ಮತ್ತು ಇಲಾಖೆಯು ಮಾರ್ಗಸೂಚಿಯ ಪ್ರಕಾರ ತರಬೇತಿ ಸಂಸ್ಥೆಯು ಪುಸ್ತಕಗಳನ್ನು ನೀಡ್ತಾರೆ. ನೋಡ್ರಿ, ಅಲ್ಲಿ ಯಾವ ರೀತಿ ನೀವು ತರಬೇತಿಗೆ ಅಪ್ಲಿಕೇಶನ್ ಹಾಕಿರ್ತಿ, ಅದೇ ರೀತಿಯ ತರಬೇತಿಯ ಪುಸ್ತಕಗಳನ್ನು ನೀಡುತ್ತಾರೆ. ಮತ್ತು ಇಲಾಖಾ ವೆಬ್ಸೈಟ್ನಲ್ಲಿ ಕಾಲಕಾಲಕ್ಕೆ ನೀಡಲಾಗಿರುವ ಮಾಹಿತಿಯನ್ನು ಅಧಿಕೃತ ಹಾಗೂ ಅಂತಿಮವಾಗಿರುತ್ತದೆ. ಇಲಾಖೆಯಿಂದ ಯಾವುದೇ ಪತ್ರ ವ್ಯವಹಾರವು ನಡೆಸಲಾಗುವುದಿಲ್ಲವಾದ್ದರಿಂದ ಇಲಾಖಾ ವೆಬ್ಸೈಟನ್ನು ಕಾಲಕಾಲಕ್ಕೆ ವೀಕ್ಷಿಸತಕ್ಕದ್ದು. ಏನಾದರೂ ನಿಮಗೆ ಯಾವ ರೀತಿ ಸೂಚನೆ ನೀಡ್ತಾರೆ, ಓನ್ಲಿ ಆನ್ಲೈನಲ್ಲಿ ನೀಡ್ತಾರೆ. ನೀವು ಆನ್ಲೈನಲ್ಲಿ ನೋಡ್ತಾ ಇರಬೇಕು. ಅಂದರೆ ಅಫಿಷಿಯಲ್ ವೆಬ್ಸೈಟ್ ಯಾವುದಕ್ಕೆ ನೀವು ಈಗ ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಆ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳಿಗೆ ಸೂಚನೆಯನ್ನು ನೀಡ್ತಾರೆ. ತಮ್ಮ ಮಾಹಿತಿ ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳೇ ಕಾರಣ ಆಗಿರ್ತಾರೆ. ಯಾವುದೇ ರೀತಿಯ ಉಳಿದದ್ದು ಕಾರಣಕ್ಕೆ ಇಲಾಖೆ ಹೊಣೆಯಾಗಿರುವುದಿಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಅರ್ಹ ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಹಾಕ್ಬೋದು. ಉಚಿತವಾಗಿ 3 ತಿಂಗಳ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ನೀಡುವ ತರಬೇತಿಯಾಗಿರ್ತದೆ. ಆದಷ್ಟು ಸದುಪಯೋಗ ಪಡೆದುಕೊಳ್ಳಿ. Thank you. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ಇದೇ ರೀತಿ ನೋಟಿಫಿಕೇಷನ್ನ ಬರ್ತದೆ.